ಅಲ್ಲ, ಇಡೀ ಮನೆಗೆ ದೃಷ್ಟಿ ತಾಕ್ತು ಅಂತಂದರೆ ಮನೆಯಲ್ಲಿ ಇರೋರು ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಆರೋಗ್ಯದ ಸಮಸ್ಯೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಆಗುತ್ತೆ, ಶತ್ರುಬಾಧೆ ಆಗುತ್ತೆ, ಕೆಲಸ ಕಾರ್ಯಗಳಾಗಲ್ಲ, ಇದ್ದಕ್ಕಿದ್ದಂಗೆ ಕೋರ್ಟ್ ಕೇಸ್ಗಳು ಬೀಳ್ತವೆ ಅವ್ರ ಮೇಲೆ, ಕೆಲಸ ಹೊರಟೋಗ್ಬಿಡುತ್ತೆ, ಕೆಲಸದಲ್ಲಿ ನಿಮಗೆ ಡಿಮೋಟಿವೇಶನ್ ಆಗುತ್ತೆ, ಆರೋಗ್ಯ ಕೆಟ್ಟೋಗ್ಬಿಡ್ತದೆ, ಮತ್ತು ಸುಸ್ತಾಗುತ್ತೆ, ಬೇಜಾರಾಗುತ್ತೆ, ಸೋಮಾರಿತನ ಬರುತ್ತೆ. ಕಾರಣ ಏನು ಅಂತ ಅಂದರೆ, ನಾನು ಗುರುಗಳೇ ನಾವು ಪೂಜೆ ಮಾಡ್ತಾನೆ ಇದೆ, ಅದಿದೆಲ್ಲ ಸಮಸ್ಯೆ ಯಾಕೆ? ಮನೆಯಲ್ಲಿ ನೆಗೆಟಿವ್ ವೈಬ್ರೇಷನ್ಸು. ಇನ್ನು ಜೀವನದಲ್ಲಿ ಯಾರ ಮೇಲೂ ಕೂಡ ನಾವು ಡಿಪೆಂಡ್ ಆಗಬಾರ್ದು. ಜೀವನದಲ್ಲಿ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಯಿತು ಅಂತಂದರೆ ನಾವು ಅರ್ಧ ಸತ್ತ ಹಾಗೆ. ಇಡೀ ಮನೆಗೆ ದೃಷ್ಟಿ ತೆಗೆಯುವಂಥ ಒಂದು ವಿಧಾನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅದಲ್ಲ. ಅದಕ್ಕಿಂತ ಮುಂಚೆ ನೀವು ನಮ್ಮ ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚೇದ್ಮೇಷ್ಟಪತ್ನಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂದರೆ, ಈಗ ಸಿಕ್ಕಾಪಟ್ಟೆ ಚಳಿ, ಈ ಚಳಿ ಆಗ್ತಿತ್ತು ಅಂತಂದರೆ ತುಂಬ ಕೊಳ್ಳೋದು, ಕಾಲು ಒಡೆಯುತ್ತೆ. ಈ ಕಾಲು ಏನಕ್ಕೆ ಒಡೆಯುತ್ತೆ ಮೇನಾಗಿ ಅಂತಂದರೆ, ನಮ್ಮ ದೇಹದಲ್ಲಿ ಹೊರಗಡೆಯಿಂದ ಹೀಟ್ ಆಯಿತು ಅಂದರೆ ಒಳಗಡೆ ಕೋಲ್ಡ್ ಪ್ರೊಡ್ಯೂಸ್ ಮಾಡುತ್ತೆ. ಕೋಲ್ಡ್ ಪ್ರೊಡ್ಯೂಸ್ ಮಾಡ್ತಾಯಿದ್ದು ಒಳಗಡೆ ಅಂತಂದರೆ ಹೀಟ್ ಆಗುತ್ತೆ. ಹಾಗಾಗಿ ಒಳಗಡೆ ಪ್ರಮಾಣದಲ್ಲಿ ದೇಹದ ಒಳಗಡೆ ಹೊರಗಡೆ ವಾತಾವರಣದಲ್ಲಿ ಕೋಲ್ಡ್ ಇತ್ತು ಅಂತಂದಾಗ ಒಳಗಡೆಯಿಂದ ಹೀಟನ್ನು ಸೃಷ್ಟಿ ಮಾಡುತ್ತೆ. ಜಾಸ್ತಿ ಹೀಟನ್ನು ಸೃಷ್ಟಿ ಮಾಡುತ್ತು ಅಂತಂದರೂ ಕೂಡ ಅದಕ್ಕೆ ಚಳಿಗಾಲದಲ್ಲಿ ಅದೇನಾಗುತ್ತೆ, ಕೈ ಕಾಲು ಒಡೆಯುವಂಥದ್ದು ಆಗುತ್ತೆ, ಕಾಲು ಸೀಳ್ಬಿಡೋವಂಥದ್ದು, ಮತ್ತು ಇಮ್ಮಡಿ ಭಾಗದಲ್ಲಿ ಸೀಳು ಆಗುವಂಥದ್ದು, ಒಡೆಯುವಂಥದ್ದು ಇದೆಲ್ಲ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಚಳಿಗಾಲದಲ್ಲಿ ಯಾವ ಒಂದು ಮುದ್ರೆ ಮಾಡಿ ಸ್ವಲ್ಪ ದೇಹದ ಒಳಗಡೆ ತಂಪು. ಈ ಮುದ್ರೆಗಳೆಲ್ಲ ಏನಾಗುತ್ತೆ ಅಂತಂದರೆ ದೇಹದ ಒಳಭಾಗಕ್ಕೆ ತುಂಬ ಅಂದರೆ ತುಂಬ ಎಕ್ಸಸೈಸ್ ಮಾಡ್ದಂಗೆ ಒಳ್ಳೆ ಪುಷ್ಟಿಯನ್ನು ಕೊಡುತ್ತೆ, ಗೊತ್ತಲ್ಲ, ಸ್ಟ್ರೆಂತನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ, ಒಳಗಡೆ ಇರೋಂಥ ಅಂಗಾಂಗಗಳ ರಿಪೇರಿ ಮಾಡುತ್ತೆ. ಹಾಗಾಗಿ ಒಳಗಡೆ ಈ ಚಳಿಗಾಲದಲ್ಲಿ ಇತ್ತು ಅಂತಂದರೆ ಒಳಗಡೆ ಸ್ವಲ್ಪ ಕೋಲ್ಡ್ ಆಗಬೇಕಾಗತ್ತೆ. ಈಗ ಸಿಕ್ಕಾಪಟ್ಟೆ ಹೀಟ್ ಆಗಿಬಿಡ್ತದೆ. ಯಾವಾಗ ದೇಹ ಏನು ಮಾಡುತ್ತೆ, ಒಳಗಡೆ ಕೋಲ್ಡಿದ್ದಾಗ ಹೀಟ್ ಪ್ರೊಡ್ಯೂಸ್ ಮಾಡಿ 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 ಫುಲ್ಲು ಬಾಡಿನೇ ಹೀಟ್ ಆಗಿಬಿಡ್ತದೆ. ಅದಕ್ಕೋಸ್ಕರ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂದರೆ ಪೃಥ್ವಿ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು 10 ನಿಮಿಷಗಳ ಕಾಲ ಮಾಡಿದ್ರೆ ಸಾಕು. ಗೊತ್ತಲ್ಲ, ಮಿಕ್ಕೆಲ್ಲ ಬೆರಳುಗಳು ನೇರವಾಗಿರುವಂತೆ ಎಚ್ಚರವಹಿಸು. ಇದನ್ನು 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಖಂಡಿತವಾಗಲೂ ಕೂಡ ಚಳಿಗಾಲದಲ್ಲಿ ನಿಮಗೆ ಕೈ ಕಾಲು ಹೊಡೆಯುತ್ತೆ. ಅದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಇನ್ನು ಜೀವನದಲ್ಲಿ ಯಾರ ಮೇಲೂ ಕೂಡ ನಾವು ಡಿಪೆಂಡ್ ಆಗಬಾರ್ದು. ಜೀವನದಲ್ಲಿ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಯಿತು ಅಂತಂದರೆ ನಾವು ಅರ್ಧ ಸತ್ತ ಹಾಗೆ. ಈಗ ಎಕ್ಸಾಂಪಲ್ ಏನು ಅಂತಂದರೆ, ಯಾರೋ ನಾನು ಬರ್ತೀನಿ ವೆಯ್ಟ್ ಮಾಡು, ನಾನು ಬರಲಿಲ್ಲ, ಏನು ಮಾಡ್ತೀರಾ ನೀವು? ಅಲ್ಲೇ ಕೂತ್ಕೊಂಡು ನೀವು ಮುಂದೆ ಪ್ರಯಾಣ ಮಾಡೋವಂಥದ್ದೇ ಸಾಗೋದಿಲ್ಲ. ಇನ್ನೊಂದು, ನಮ್ಮ ಮಾವ ಇದನ್ನು ಬಿಡು, ನಮ್ಮ ಚಿಕ್ಕಪ್ಪ ಇದನ್ನು ಬಿಡು, ಮದುವೆ ಮಾಡ್ತಾನೆ. ಆ ಮಾವಂಗೆ ಹುಷಾರು ತಪ್ಪಿತು ಅಥವಾ ಮಾವಂಗೂ ಇವ್ರಿಗೂ ಜಗಳ ಆಯಿತು, ಮದುವೆನೇ ಆಗಲ್ಲ. ಎಷ್ಟೊಂದು ಜನ ಹೆಂಗಾಗಿದೆ, 30 ವರ್ಷ ಆಯಿತು, ಬಿಡು ನಮ್ಮ ಮಾವ ಮಾಡ್ತಾನೆ, ಎಂತೆಂಥವ್ರಿಗೆ ಮಾವ ಮಾಡಿಬಿಟ್ಟಿದ್ದಾನೆ, ಇನ್ನು ನನಗೆ ಮಾಡಲ್ವಾ ಅಂತ ಆ ಗಂಡು ಹುಡುಗ ಕೂತ್ಕೊಂಡಿದ್ದಾನೆ. 31ನೇ ವಯಸ್ಸಲ್ಲಿ ಏನಾಗೋಯಿತು ಅಂತಂದರೆ ಏನೋ ಜಗಳ ಆಗೋಯಿತು. ಜಗಳ ಆಯಿತು, ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ, ನಾಳೆ ಮಾತಾಡ್ತಾರೆ, ನಾಳಿದ್ದು ಮಾಡ್ತಾರೆ. 35-36 ವರ್ಷ ಆಯಿತು, ಮದುವೆ ಸೆಟ್ ಆಗಲೇ ಇಲ್ಲ. ಅದೇ ಈತನೇ ಸ್ವಂತ ಹೋಗಿ, ನನ್ನ ಹತ್ರ ಬಂದಿದ್ದರು ಅವ್ರು, ಹೇಳಿದ್ರು, ಈತನೇ ಹೋಗಿ ಸ್ವಂತ ನಾನು ಒಂದು ಒಳ್ಳೆ ಗಂಡು ಹುಡುಗಿ ಬೇಕು ಹುಡುಕ್ತು ಅಂತಂದರೆ ಖಂಡಿತವಾಗೂ ಸಿಗ್ತಾಯಿದ್ರು. 30 ವರ್ಷ ಮದುವೆ ಆಗ್ಬಿಡ್ತಾಯಿದ್ವಿ. ಇವಾಗ 35 ವರ್ಷ ಆಗಿದೆ, ನಮ್ಮ ಮಾವ ಮಾಡ್ತಾನೆ, ನಮ್ಮ ಚಿಕ್ಕಪ್ಪ ಮಾಡ್ತಾನೆ ಅಂತ ಕಾಯ್ಕೊಂಡು ಕೂತ್ಕೊಂಡು ಯಾರೂ ಕೂಡ ಇದುವರೆಗೂ ಮಾಡಿಲ್ಲ, ಮದುವೆ ಆಗಿಲ್ಲ. ಸೊ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ನೀವು ಡಿಪೆಂಡ್ ಆಗಬಾರ್ದು. ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ, ನಮಗೆ ಮನೆ ಸೈಟ್ ಇದೆ, ಮನೆ ಕಟ್ಟಬೇಕು, ಏ ಬಿಡು ನಮ್ಮ ಚಿಕ್ಕಪ್ಪ ಇದ್ದಾನೆ, ಏ ಬಿಡು ನಮ್ಮ ತಂದೆ ಇದ್ದಾರೆ ಕೊಡ್ತಾರೆ ಅಂತ ತಂದೆ ಕೊಡ್ತಾರೆ. ಬೈ ಚಾನ್ಸ್ ಯಾವುದೋ ಜಮೀನು ಮಾರೋರು, ಆ ಜಮೀನು ಸೇಲ್ ಆಗಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು? ಮನೆ ಕಟ್ಟೋಕ್ಕೆ ಆಗಲ್ವಲ್ಲ ಅಲ್ವಾ? ಯಾವುದೇ ಕಾರಣಕ್ಕೂ ನೀವು ಒಬ್ಬರ ಮೇಲೆ ಡಿಪೆಂಡ್ ಆಯಿತು ಅಂತ ನಿಮಗೆ ದುಃಖ ಆಗುತ್ತೆ, ಅವ್ರು ಕೈ ಕೊಡ್ತಾರೆ, ಅವ್ರಿಗೆ ಸಮಸ್ಯೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಡಿಪೆಂಡು ಆಗಬಾರದು. ಡಿಪೆಂಡ್ ಆಯಿತು ಅಂತಂದರೆ ಕತೆ ಮುಗಿಯುತ್ತದೆ. ಅದಕ್ಕೋಸ್ಕರ ನೀವು ಡಿಪೆಂಡು ಆಯಿತು ಅಂತಂದರೆ ಸಮಸ್ಯೆಗಳು ಜಾಸ್ತಿ. ಅದಕ್ಕೆ ನೋಡಿ ಹೆಂಗೆ ಅಂತಂದರೆ, ನಾವು ಪ್ರತಿನಿತ್ಯ ಏನಂತಂದರೆ ಒಬ್ಬರ ಮೇಲೆ ಒಬ್ಬರು ಅವಲಂಬಿತವಾಗಿರುತ್ತೆ. ನೀವು ಅಕಸ್ಮಾತ್ ಅವರು ಕೈ ಕೊಟ್ಟರು ಕೂಡ ಇನ್ನೊಬ್ಬರು ರೆಡಿ ಇರಬೇಕು, ಆ ರೀತಿ ನೀವು ಮಾಡ್ಕೋಬೇಕು. ಇವಾಗ ನೀವು ಒಬ್ಬ ಅಡುಗೆ ಭಟ್ಟನ ಇಟ್ಕೊಂಡು ನೀವು ಹೋಟ್ಲು ನಡೆಸ್ತಾ ಇರ್ತೀರ, ಅಕಸ್ಮಾತ್ ಅವ್ನಿಗೆ ಹುಷಾರು ತಪ್ಪಿತು, ಅವ್ನಿಗೆ ಕೆಲ್ಸಕ್ಕೆ ಬರಲಿಲ್ಲ, ಅವನು ಹೊರಟೋದ, ಏನೋ ಆಯಿತು ಅಂತಂದಾಗ ನೀವು ಅಡುಗೆ ಮಾಡೋಕ್ಕಾಗಲ್ಲ, ಹೋಟ್ಲನ್ನ ಆಟೋಮೆಟಿಕ್ಕಾಗಿ ಕ್ಲೋಸ್ ಮಾಡಬೇಕಾಗತ್ತೆ. ಅದಕ್ಕೆ ಒಬ್ಬರ ಮೇಲೆ ಡಿಪೆಂಡ್ ಯಾವುದೇ ಕಾರಣಕ್ಕೂ ನೀವು ಆಗಬಾರ್ದು. ಆಯಿತು ಅಂತಂದರೆ ನೀವು ನಿಮ್ಮ ಜೀವನ ಮುಂದೆ ಸಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಯಾವುದ್ರ ಮೇಲಾದ್ರು, ದುಡ್ಡಲ್ಲಾಗಲಿ, ಕಾಸಲ್ಲಾಗಲಿ, ಅಥವಾ ಇನ್ನೇ ಯಾವುದೇ ಒಂದು ಇದೆಲ್ಲಾರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬಿಡ್ಬೇಕು. ಸಂಪೂರ್ಣ ಡಿಪೆಂಡ್ ಆಗಬಾರ್ದು, ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಬಾರ್ದು, ಗೊತ್ತಲ್ಲ? ನಿಮಗೂ ಕೂಡ ಅದ್ರ ಬಗ್ಗೆ ನಾಲೆಡ್ಜು, ತಿಳುವಳಿಕೆ ಇರಬೇಕು. ಇವಾಗ ಹೋಟ್ಲು ಅಡುಗೆ ಅವನೇನೋ ಹುಷಾರು ತಪ್ಪಿಬಿಟ್ಟಿದೆ, ನಾನು ತಲೆ ತೆರೆದು ಬಿಟ್ಬಿಟ್ಟಿದ್ದೀನಿ, ನಾನು ನಾಳೆ ಬಂದು ಮಾಡಿದೆ, ಒಂದು ದಿನ ರಜೆ ಆಗ್ತದೆ, ಬೇರೆ ಇನ್ಯಾರು ಬರ್ತಾರೆ? ಈತನಿಗೆ ಅಡುಗೆ ಗೊತ್ತಿತ್ತು ಅಂದರೆ ಹೆಂಗೋ ಮೇಂಟೈನ್ ಮಾಡ್ತಾವ, ಮೇಂಟೈನ್ ಮಾಡ್ಬೋದು, ಇಲ್ಲಾಂದರೆ ಕ್ಲೋಸ್ ಮಾಡಬೇಕಾಗತ್ತೆ, ಅವತ್ತಿನ ದಿನ ಲಾಸ್ ಆಗುತ್ತೆ.
ಹಾಗಾಗಿ ಯಾರ ಮೇಲೂ ಕೂಡ ಡಿಪೆಂಡು ಆಗಬಾರ್ದು. ಡಿಪೆಂಡ್ ಆಯಿತು ಅಂತಂದರೆ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರುತ್ತೆ, ಗೊತ್ತಲ್ಲ? ಇದು ಕುಂಡಲಿ ತಂತ್ರದ ವಿಚಾರ. ಇನ್ನು ಇಡೀ ಮನೆಗೆ ದೃಷ್ಟಿ ತೆಗೆಯುವಂಥ ಒಂದು ವಿಧಾನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಗೊತ್ತಲ್ಲ? ಅದಕ್ಕಿಂತ ಮುಂಚೆ ನೀವು ನಮ್ಮ ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಅಲ್ಲ, ಇಡೀ ಮನೆಗೆ ದೃಷ್ಟಿ ತಾಕ್ತು ಅಂತಂದರೆ ಮನೆಯಲ್ಲಿ ಇರೋರು ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಆರೋಗ್ಯದ ಸಮಸ್ಯೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಆಗುತ್ತೆ, ಶತ್ರುಬಾಧೆ ಆಗುತ್ತೆ, ಕೆಲಸ ಕಾರ್ಯಗಳಾಗಲ್ಲ, ಇದ್ದಕ್ಕಿದ್ದಂಗೆ ಕೋರ್ಟ್ ಕೇಸ್ಗಳು ಬೀಳ್ತವೆ ಅವ್ರ ಮೇಲೆ, ಕೆಲಸ ಹೊರಟೋಗ್ಬಿಡುತ್ತೆ, ಕೆಲಸದಲ್ಲಿ ನಿಮಗೆ ಡಿಮೋಟಿವೇಶನ್ ಆಗುತ್ತೆ, ಆರೋಗ್ಯ ಕೆಟ್ಟೋಗ್ಬಿಡ್ತದೆ, ಮತ್ತು ಸುಸ್ತಾಗುತ್ತೆ, ಬೇಜಾರಾಗುತ್ತೆ, ಸೋಮಾರಿತನ ಬರುತ್ತೆ. ಕಾರಣ ಏನು ಅಂತ ಅಂದರೆ, ನನ್ನ ಗುರುಗಳೇ ನಾವು ಪೂಜೆ ಮಾಡ್ತಾನೆ ಇದೆ, ಅದಿದೆಲ್ಲ ಸಮಸ್ಯೆ ಯಾಕೆ? ಮನೆಯಲ್ಲಿ ನೆಗೆಟಿವ್ ವೈಬ್ರೇಷನ್ಸು, ಆ ಒಂದು ವೈಬ್ರೇಷನ್ಸು ಇಡೀ ಮನೆಗೆ ಹರಡ್ತಾ ಇರ್ತದೆ. ಯಾಕೆ ಕಾರಣ? ಗುರುಗಳೇ ನಮ್ಮ ಮನೆ ಚೆನ್ನಾಗಿದೆ ಗುರುಗಳೇ, ಆವಾಗವಾಗ ಪೇಂಟ್ ಮಾಡಿಸ್ತಾ ಇರ್ತೀವಿ ನೋಡಿ. ಆವಾಗ ನೀವು ಒಂದು 10 ವರ್ಷ, ನೀವು 10 ವರ್ಷ ಪರವಾಗಿಲ್ಲ, ಒಂದು 20 ವರ್ಷ ನೀವು ಮನೆಗೆ ಪೇಂಟ್ ಮಾಡಿಸಿದ್ರೆ ಈ ಮನೆಗೆ ಏಜ್ ಆಗ್ತಾ ಬರುತ್ತಂತೆ. ಅದಕ್ಕೆ ಅವಾಗ ಮಿನಿಮಮ್ ಒಂದು 10 ವರ್ಷಕ್ಕೊಂದ್ಸರಿ ಔಟ್ಸೈಡು, ಇನ್ಸೈಡು 5ರಿಂದ 6 ವರ್ಷಕ್ಕೆ ನೀವು ಪೇಂಟನ್ನು ಹೊಡೆಸ್ಬೇಕು ಅಂತ ಹೇಳ್ತಾರೆ. ಈ ಕಂಟ್ರಾಕ್ಟರ್ಸು ಮತ್ತು ಇವರು ಈ ಪೇಂಟ್ ಹೊಡೆಯೋರು ಅಂಥವ್ರು ಎಕ್ಸ್ಪರ್ಟ್ಸು ಎಲ್ಲ ಹೇಳ್ತಾರೆ, ಮಿನಿಮಮ್ 5 ಇಯರ್ಸ್ಗೆ ಒಡೆಸಿ ಅಂತ ಹೇಳ್ತಾರೆ. ಇಲ್ಲ ಆಗಲ್ಲ ಅಂತ ಮಿನಿಮಮ್ 10 ಇಯರ್ಸ್ ಒಂದು ಸರಿ ಪೇಂಟು ಇನ್ನರು ಮತ್ತು ಔಟರು. ಇಲ್ಲ ಮನೆ ಎಷ್ಟೊಂದು 10 ವರ್ಷ ಆಗ್ತಿದೆ ಮನೆ ಮಂಕಾಗ್ಬಿಡ್ತದೆ, ಅದಕ್ಕೆ ಔಟ್ಸೈಡು ಕೂಡ ಪೇಂಟನ್ನು ಹೊಡೆಸ್ಬೇಕು. ಈಗ ಎಕ್ಸಾಂಪಲ್ ಇನ್ನೂ ಒಂದು ಒಳ್ಳೆಯ ಅದ್ಭುತವಾದಂಥ ಉದಾಹರಣೆ ಏನು ಅಂತಂದರೆ, ನೀವು ಮುಖನ ತೊಳಿಲೇಬೇಡಿ, ಸೋಪು ಹಾಕ್ಬಿಡಿ, ಏನು ಹಾಕ್ಬಿಡಿ, ಸುಮ್ಮನೆ ಈ ನಿಮ್ಮ ಮುಖ ಆಟೋಮೆಟಿಕ್ಕಾಗಿ ನಿಮ್ಮದು ಕಳೆಗುಂದು ಬಿಡುತ್ತೆ ನೋಡಿ. ಇಡೀ ಭಾಳಷ್ಟು ಒಂದು ದೇಹದ ಒಂದು ಕಲರೇ ಬೇರೆ ಇರುತ್ತೆ, ಸ್ಕಿನ್ ಕಲರೇ, ಫೇಸ್ ಕಲರೇ ಬೇರೆ ಇರುತ್ತೆ. ಯಾಕಂದರೆ ನಾವು ಫೇಸ್ಗೆ ತುಂಬಾ ಪ್ರಶಸ್ತಿ ಕೊಡ್ತೀವಿ, ತೊಳಿತಾ ಇರ್ತೀವಿ, ದಿನಕ್ಕೆ 3 ಸರಿ ಸ್ನಾನ ಒಂದೇ ಸರಿ ಮಾಡ್ತೀವಿ, ಅದೇ ದಿನಕ್ಕೆ 3 ಸರಿ ನಾವು ಫೇಸನ್ನು ತೊಳಿತೀವಿ. ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಮಧ್ಯೆ ಏನಾದ್ರು ಸುಸ್ತಾಗದ ಬೆವರಾದಾಗ ಮಾಮೂಲಿ ತೊಳ್ಕೊಂಡೇ ತೊಳ್ಕೊತೀವಿ. ಮಿನಿಮಮ್ 2 ಸರಿನಾದ್ರು ತೊಳೆದೇ ತೊಳಿತೀವಿ ಅಲ್ವಾ? ಹೆಣ್ಮಕ್ಳು ಬೆಳಗ್ಗೆ ಎದ್ದು ತೊಳಿತಾರೆ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತಾರೆ, ಅವಾಗ ಫೇಸ್ ಮುಖ ತೊಳಿತಾರೆ. ಆಮೇಲೆ ಏನು ಮಾಡ್ತಾರೆ, ಕೆಲಸ ಎಲ್ಲ ಆದಮೇಲೆ 11 ಗಂಟೆಗೆ ಒಂದು ಸರಿ ತೊಳೆದ್ಬಿಟ್ಟು ನೀಟಾಗಿ ತಲೆಗಿಲೆ ಬಾಚ್ಕೊಂಡು ಮಲ್ಕೊಳ್ಳೋದು, ಊಟ ಏನೊಂದು ಮಾಡ್ತಾರೆ. ಸಾಯಂಕಾಲನೂ ತೊಳಿತಾ ಇರ್ತಾರೆ ಯೂಶ್ವಲಿ ಈ ಥರ. ಆವಾಗ ಎಷ್ಟು ಮುಖ ಕಳೆ ಹೆಂಗಿರುತ್ತೆ ಅಲ್ಲ, ಪಳ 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 ಅಂತ ಬರುತ್ತೆ. ನಿಮ್ಮ ಮುಖ ತೊಳೆಯೋದೇ ಬಿಟ್ಬಿಡಿ, ನಿಮ್ಮ ಮುಖದಲ್ಲಿ ನಾನಾ ರೀತಿಯಾದಂಥ ಒಂದು ಚೇಂಜಸ್ ಆಗಿ ನಿಮ್ಮ ಮನಸ್ಸೇನಾದ್ರು ಕೆಟ್ಟೋಯ್ತು ಅಂತಂದರೆ, ಚಿಂತೆಗಳೇನಾರು ಇತ್ತು ಅಂದರೆ, ದುಃಖಗಳೇನಾರು ಇತ್ತು ಅಂದರೆ, ವಿತಿನ್ನು ನೀವೇನು ಬೇಡ, 15 ದಿನ ನೀವು ಮುಖ ತೊಳಿಬೇಡಿ, ನಿಮ್ಮ ಮುಖನೇ ಮುಖ ಸುತ್ತಾಗ್ಬಿಟ್ಟು ಮುಖನೇ ಕೆಟ್ಟೋಗ್ಬಿಡಿ, ನಿಮ್ಮ ಮುಖ ನೋಡೋಕ್ಕೆ ಆಗಲ್ಲ. ನೀವು ಎಷ್ಟೇ ನೀವು ಕಲರ್ ಇದ್ದರು, ಎಷ್ಟೇ ಲಕ್ಷಣವಾಗಿದ್ದರೂ ಕೂಡ ನಿಮ್ಮ ಮುಖದಲ್ಲಿ ಪ್ರೇತ ಕಳೆ ಕಾಣಿಸ್ಕೊಳ್ಳುತ್ತೆ.
ಇನ್ನು ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಕಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ, ಗೊತ್ತಲ್ಲ. ಜೊತೆಗೆ ಬೇರೆಯವ್ರ ಕಣ್ಣು ದೃಷ್ಟಿ ಬಿತ್ತು ಅಂತಂದ್ರೂ ಈ ಥರ ಆಗ್ಬಿಡ್ತದೆ. ನೀವು ಏನು ತೊಡೆದ್ರು ಏನು ಮಾಡಿದ್ರು. ಅದಕ್ಕೆ ಅವಾಗ ಅವಾಗ ಮುಖವನ್ನು ಶುದ್ಧೀಕರಣ ಮಾಡ್ಕೋತಾ ಇರಬೇಕು. ಶುದ್ಧಿ ಅಂದರೆ ನೀವು ಅದ್ಭುತವಾಗಿ ಮಾಡ್ಕೋತಾ ಇರ್ತೀರ. ಯಾಕಂದರೆ ಮುಖವೇ ಮನಸ್ಸಿನ ಒಂದು ಕನ್ನಡಿ ಅಂತ ಹೇಳ್ತಾರೆ. ಮುಖ ಹೆಂಗಿರುತ್ತೆ ಅದು ಮನಸ್ಸು ಹಂಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಮನೆಯಲ್ಲಿ ಏನು ಗೊತ್ತಾ, ದೃಷ್ಟಿ ಯಾಕೆ ಈ ಥರ ತಾಗುತ್ತೆ ಅಂತಂದರೆ ಹೊರಗಡೆಯಿಂದ ಬಂದಂತಹ ವ್ಯಕ್ತಿಗಳು ನೆಗೆಟಿವ್ ಎನರ್ಜಿನ ತೊಗೊಂಡ್ಬರ್ತಾ ಆ ಮನೆಗೆ ಸ್ಪ್ರೆಡ್ ಆಗಿರ್ತದೆ, ಗೊತ್ತಲ್ಲ. ಎಕ್ಸಾಂಪಲ್, ನೀವು ಯಾವುದೊಂದು ವಸ್ತು ಕೈ ಕೊಟ್ಟಿದೆ, ಆದರೆ ಆ ಕೈ ತೊಳ್ಕೊತೀರ, ಆದರೆ ಆ ವಸ್ತುವನ್ನು ಒಂದು ಕಡೆ ಇಟ್ಟಿರ್ತಲ್ಲ, ಆ ಒಂದು ಸ್ಮೆಲ್ಲು ಅಥವಾ ಅದೇನೊಂದು ವೈಬ್ರೇಷನ್ಸ್ ಅದು ಮನೆ ಅಟ್ರಾಕ್ಟ್ ಮಾಡ್ಕೋತಾ ಇರ್ತದೆ. ನೀವು ಯಾವುದೇ ನೀವು ಒಳಗಡೆ ನೀವು ಮನೆಯ ಒಂದು ಲಕ್ಷಣ ಯಾರೇ ಒಳಗಡೆ ಬಂದು ಒಂದು ಮನೆಗೆ ಸೇರ್ತವೆ, ನಾವು ಕಿಟಕಿ ಬಾಗಿಲು ತೆಗೆದ್ರೆ ರಿಸೀವ್ ಮಾಡ್ಕೋತೀವಿ ಅಂತ. ಆವಾಗ ಈ ಕೆಟ್ಟ ಕೆಟ್ಟ ಇರುವಂಥ ವ್ಯಕ್ತಿ, ಮತ್ತು ನೆಗೆಟಿವ್ ವೈಬ್ರೇಷನ್ ಇರೋಂಥ ವ್ಯಕ್ತಿಗಳು ಬಂದು ಹೋಗಿ ಬಂದು ಹೋಗಿ ಮಾಡ್ತಾಯಿತ್ತು ಅಂತಂದರೆ ಆ ಮನೆ ರಿಸೀವ್ ಮಾಡ್ಕೊಳ್ಳುತ್ತೆ. ಆ ಮನೆ ರಿಸೀವ್ ಮಾಡಿಕೊಂಡ್ರೆ, ಯಾಕಂದರೆ ವ್ಯಕ್ತಿಗೆ ದೃಷ್ಟಿ ತಾಗಿತ್ತು ಅಂತಂದರೆ ನಾವು ಈಸಿಯಾಗಿ ಸುಲಭವಾಗಿ ತೆಗೆಸ್ಬಿಡ್ಬೋದು. ಆದರೆ ಮನೆಗೆ ದೃಷ್ಟಿ ತಾಗ್ಬಿಡ್ತು ಅಂತಂದರೆ ಅದಕ್ಕೆ ನೆಗೆಟಿವ್ ಪರ್ಸನ್ಸ್ ಆದಷ್ಟು ಮನೆಗೆ ಸೇರಿಸ್ಬೇಡಿ. ಅಂದರೆ ಯಾವಾಗಲೂ ಬೈತಾ ಇರೋದು, ಕೊಂಕು ಮಾತಾಡ್ತಾ ಇರೋವಂಥದ್ದು, ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಅಂಥದ್ದು, ಸುಳ್ಳು ಹೇಳೋವಂಥದ್ದು, ಚಾಡಿ ಹೇಳೋಂಥವ್ರು, ಇನ್ನೊಬ್ರಿಗೆ ತಂದಿಕ್ಕೋ ಅಂಥವ್ರು ಅಂಥವನ್ನೆಲ್ಲ ದೂರ ಇಟ್ಬಿಡಿ. ಇದರಿಂದನೂ ಕೂಡ ಮನೆ ಹಾಳಾಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂದರೆ, ಅದಕ್ಕೆ ನಮ್ಮ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಬಿಡಿ. ನೀವು ಮನೆಗೆ 10 ವರ್ಷ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ದೃಷ್ಟಿ, ಕಣ್ಣು ದೃಷ್ಟಿಯಾಗಲಿ ಕೆಟ್ಟ ದೃಷ್ಟಿಯಾಗಲಿ ಬೀಳೋದೇ ಇಲ್ಲ. ಗೊತ್ತಾಯ್ತಲ್ಲ? ಮನೆಗೆ ಇನ್ನೊಂದು ಮನೆಯಲ್ಲಿ ಯಾವುದೇ ರೀತಿಯಾದ ಅಷ್ಟು ಒಂದು ಗಿಡಮೂಲಿಕೆಗಳು ಅದ್ರ ಒಳಗಡೆ ಇರುತ್ತೆ, ಆಯ್ತಲ್ಲ? ಜೊತೆಗೆ ನೀವು ಆವಾಗ ನೀವೇನು ಮಾಡಿ ಅಂತಂದರೆ ತುಳಸಿ, ಬೇವು ಮತ್ತು ಗಂಜಲವನ್ನು ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಗೊತ್ತಲ್ಲ? ಮನೆಗೆ ಪ್ರೋಕ್ಷಣೆ ಮಾಡಿ ನೀವು ಮಿಕ್ಕ ನೀರನ್ನು ಮನೆ ಮುಂದೆ ಚೆಲ್ಲಿ ಸಾಕು, ಫಸ್ಟ್ ಕ್ಲಾಸಾಗಿ ಆಗ್ಬಿಡ್ತೀರ, ಚೆನ್ನಾಗಿ ಆಗ್ಬಿಡ್ತದೆ, ಗೊತ್ತಲ್ಲ? ಅದ್ಭುತವಾದಂತಹ ಒಂದು ತಂತ್ರ ಇದು, ಇದನ್ನು ಮಾಡ್ಕೊಳ್ಳಿ. ಜೊತೆಗೆ ಮೊದಲೇ ಆದಷ್ಟು ನೆಗೆಟಿವ್ ಪರ್ಸನ್ಸ್ ನೀವು ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಡಿ, ತುಂಬ ಚೆನ್ನಾಗಾಗ್ತೀರ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ. ಮತ್ತು ಇನ್ನೊಂದು, ಯಾರ್ಯಾರಿಗೆ ತೊಂದರೆ ಆಗ್ತಾಯಿದೆ, ಸಮಸ್ಯೆ ಆಗ್ತಾಯಿದೆ, ನೀವು ವಿನಯಯೋಗಿ ಗುರೂಜಿ ಅನ್ನೋಂತಹ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಸಮಸ್ಯೆ ಆದಂಥ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ಅದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಂತ ಒಂದು ಕುಂಡಲಿನಿ ತಂತ್ರದ ಮತ್ತು ಈ ಅದ್ಭುತವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಾವೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಾದಂಥ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ. ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.